ಇನ್ನು ನಮಗೆ ಸಿಗ್ತಿರುವಂತಹ ಜನಬೆಂಬಲ ನೋಡಿ ಕಲ್ಲು ತೂರಾಟ, ಚುನಾವಣೆಗೆ 2 ದಿನ ಬಾಕಿ ಇರಬೇಕಾದ್ರೆ ಕಲ್ಲು ತೂರಾಟ ಅಂತ ಮಾತನಾಡಿರೋದು ಬೆಸಗರಹಳ್ಳಿ ಗ್ರಾಮದಲ್ಲಿ ಸಿಎಂ HD Kumaraswamy ಅವರು. ನಮಗೆ ಸಿಗ್ತಿರುವಂತಹ ಜನ ಬೆಂಬಲ ನೋಡಿ ಕಲ್ಲು ತೂರಾಟ ಆಗ್ತಿರೋದು, ಚುನಾವಣೆಗೆ 2 ದಿನ ಬಾಕಿ ಇರಬೇಕಾದ್ರೆ ಕಲ್ಲು ತೂರಾಟ ಮಾಡಿಸುತ್ತಾರೆ, ಬೆಂಬಲಿಗರಿಂದ ಈ ಒಂದು ಕಲ್ಲು ತೂರಾಟ ಆಗುತ್ತೆ ಅಂತ ಬೆಸಗರಹಳ್ಳಿಯಲ್ಲಿ ಸಿಎಂ HD Kumaraswamy ಹೇಳಿದ್ದಾರೆ. ಅವರೇ ಜನರನ್ನ ಕಳಿಸಿ ಬೆಂಬಲಿಗರಿಂದ ಕಲ್ಲು ತೂರಾಟ ಮಾಡಿಸ್ತಾರೆ, ನಂತರ ಅವರೇ ಹೋಗಿ ಅಡ್ಮಿಟ್ ಆಗೋರು, ಈ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾರೆ. ಅವರ ಬೆಂಬಲಿಗರಿಂದಲೇ ಕಲ್ಲು ತೂರಾಟ ಮಾಡಿಸುತ್ತಾರೆ. ಎಲ್ಲ ಅವರದ್ದೇ ಪ್ರೀ ಪ್ಲಾನ್, ಅನುಕಂಪದ ಮತಗಳನ್ನ ಗಿಟ್ಟಿಸಿಕೊಂಡು ನಮ್ಮ ಇಮೇಜ್ ಅನ್ನ ಡ್ಯಾಮೇಜ್ ಮಾಡಿ ಈ ರೀತಿಯಾಗಿ ತೀರ್ಮಾನಕ್ಕೆ ಅವರು ಬಂದಿದ್ದಾರೆ. ಇದೆಲ್ಲವನ್ನ ಕೂಡ ನೀವು ಕೂಡ ನೋಡ್ತೀರಿ ಅಂತ ಕಲ್ಲು ಹೊಡೆಸ್ಕೊಳ್ಳುವ ಸಿಎಂ ಹೇಳಿಕೆಗೆ ಸುಮಲತಾ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಅವರೇ ಕಲ್ಲು ತೂರಾಟವನ್ನ ಮಾಡಿಸ್ತಾರೆ, ಹೋದ ಕಡೆಯಲ್ಲೆಲ್ಲ ನಮ್ಮನ್ನ ಜನ ಬಹಳ ಉತ್ತಮವಾಗಿ ಸ್ವಾಗತ ಮಾಡ್ತಿದ್ದಾರೆ. ಇದನ್ನ ನೋಡಿ ಸಹಿಸಲಾಗದೆ ಇಂಥ ಕೆಲಸಕ್ಕೂ ಕೂಡ ದಬ್ಬಾಳಿಕೆ, ಕಲ್ಲು ತೂರಾಟ ಎಲ್ಲ ಕೂಡ ಅವರಿಂದಲೇ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕಲ್ಲು ತೂರಾಟದ ವಿಚಾರದಲ್ಲಿ ಸಿಎಂ ಅವರು ಹೇಳಿದ್ದೇನು, ಅದಕ್ಕೆ ಸುಮಲತಾ ಅವರ ಉತ್ತರ ಹೇಗಿತ್ತು, ಬನ್ನಿ ನೋಡೋಣ.
16ನೇ ತಾರೀಕು ಚುನಾವಣೆಯಲ್ಲಿ ಪ್ರಚಾರಕ್ಕೆ ಬಂದಾಗ ಆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ಅವ್ರ ಕಡೆಯವರೇ ನಾಲ್ಕು ಕಲ್ಲು ಎಸ್ಬಿಡೋದಂತೆ, ತಲೆಗೆ ಏಟ್ ಬಿತ್ತು ಅಂತ ಹೇಳಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಬೇಕು ಅಂತ ಹೇಳಿ ಮೊನ್ನೆ ರಾತ್ರಿ ಈ ಒಂದು ಹೊಸ ಕತೆ ಕಟ್ಕೊಳ್ಳಿಕ್ಕೆ ಏನು ಹುನ್ನಾರ ಮಾಡಬೇಕು ಅಂತ ಹೊರಟಿದ್ದಾರೆ. ಕೈ ಜೋಡಿಸಿ ಮಂಡ್ಯ ಜಿಲ್ಲೆಯ ಜನತೆಗೆ ಮನವಿ ಮಾಡ್ತೇವೆ, ನಾವು ಯಾರ ಮೇಲೂ ದಬ್ಬಾಳಿಕೆ ಮಾಡಿ, ಯಾರ ಮೇಲೂ ಕುತಂತ್ರದ ರಾಜಕಾರಣ ಮಾಡಿ, ಯಾರನ್ನ ಕೆಟ್ಟ ಒಂದು ಅವರ ನಡವಳಿಕೆಗಳ ಬಗ್ಗೆ ಚರ್ಚೆ ಮಾಡಿ ನಾವು ಚುನಾವಣೆಯನ್ನು ಎದುರಿಸಿಲ್ಲ. ನಾವು.
ಥರದ ಡ್ರಾಮಾಗಳೆಲ್ಲ ನಾನು ಅವ್ರಿಗೆ ಬಿಟ್ಬಿಡ್ತೀನಿ. ಅವರು ಕಲ್ಲು ಹಾಕಿ ಈಗ ಮಾಹಿತಿ ಅವ್ರಿಗೆ ಇದೆ. ನೀವು ನೋಡಿದ್ದೀರಾ ನಾನು ಹೋಗಿದ ಕಡೆ ಎಲ್ಲ ಯಾವ ರೀತಿ ಜನ ನನಗೆ ಸ್ವಾಗತ ಮಾಡ್ತಿದ್ದಾರೆ ಅಂತ. ಏನಾದರೂ ಕಲ್ಲು ತೂರಾಟ ಇದೆಲ್ಲ ಅಭ್ಯಾಸ ಅವ್ರ ಪಾರ್ಟಿ ನಡೀತಾ ಇದೆ. ಬಹುಶಃ ಅವರೇ ಮೊದಲೇ ಇದನ್ನು ಪ್ಲಾನ್ ಮಾಡಿಬಿಟ್ಟು ಆ ಆಪಾದನೆ ನನ್ನ ಮೇಲೆ ಬರದೇ ಇರಲಿ ಅಂತ ಈ ಥರದ್ದೊಂದು ಮಾತು ಹೇಳಿದ್ದಾರೆ ಅಂತ ನನ್ಗನ್ನಿಸ್ತಾ ಇದೆ.